ಅಮೌಂಟ್ ಡೆಲ್ಲಿಗೆ ಹೋಗ್ತಾ ಇದ್ದೀರಿ ಸರ್ ಯಾರು ಬೇಕಾದ್ರು ಬರೋದ ಯಾರು ನಾವು ಬೇಡ ಹಾಕಲ್ಲ ಡಿಪಾರ್ಟ್ಮೆಂಟ್ ಕೆಲಸ ಇರ್ತದೆ ಮಾರ್ಕೆಟ್ ಕೆಲಸ ಇರ್ತದೆ ಎಲ್ಲ ಇರ್ತದೆ ನಾವು ಡಿಪಾರ್ಟ್ಮೆಂಟ್ ಕೆಲಸ ಇದೆ ಪಾರ್ಟಿ ಕೆಲಸ ಇದೆ ಎಲ್ಲ ಸೇರಿ ಒಟ್ಟಿಗೆ ಹೋಗ್ತಾ ಇದ್ದೀವಿ ಪ್ರಮುಖವಾದ ವಿಚಾರ ಏನು ಸರ್ ಈಗ ಹೈಕಮಾಂಡ್ ಭೇಟಿ ಒಂದು ಪ್ರಾಸಿಕ್ಯೂಷನ್ ವಿಚಾರ ಹೌದು ಆದರೂ ಕೂಡ ಇದೆಲ್ಲ ಆದಮೇಲೆ ಹನ್ನೊಂದು ಪಕ್ಷಕ್ಕೆ ಹೈಕಮಾಂಡ್ಗೆ ತಿಳಿಸ್ಬೇಕು ಯಾವ ರೀತಿ ನಮ್ಮ ಗವರ್ನರ್ ಆಫೀಸು ಇರುತ್ತೆ ಮಾಡಿ ಇವತ್ತು ನೀವು ಮಾಧ್ಯಮದಲ್ಲಿ ನೀವು ನೋಡಿದ್ದೀರಿ ಒಂದು ಹದಿನೈದು ಬಿಲ್ನ ವಾಪಸ್ ಕಳಿಸ್ಕೊಟ್ಟಿದೆ ಅಂತ ನಾವೇನು ನಾವು ಮಾಡಿದ್ವಿ ಏನಾದರೂ ಇತ್ತು ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಿ ಮಾಡಲಿ ನಾನು ತಪ್ಪು ಅಂತ ನಾನು ಹೇಳೋದಿಲ್ಲ ಆದರೆ ಎಲ್ಲ ಬಿಲ್ನ ಯಾಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಯಾಕಿರಬೇಕು ಬಿ ಜೆ ಪಿ ಎಮ್ ಎಲ್ ಎಗಳು ಹೋಗಿ ಹೇಳಿದ ತಕ್ಷಣ ಎಲ್ಲ ವಾಪಸ್ ಕಳಿಸ್ಬಿಟ್ರೆ ಹೆಂಗಾಗ್ತದೆ ಇವೆಲ್ಲ ಇದೆ ಇದೆಲ್ಲ ಕೂತ್ಕೊಂಡು ಚರ್ಚೆ ಮುಂದುವರಿಯುತ್ತ ರಾಜ ಒಳ್ಳೆ ಬುದ್ಧಿ ಕೊಡ್ಲಿ ದೇವರು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ ಪ್ರಯತ್ನ ನಡೀತಾ ಇದೆಯಾ ಸರ್ಕಾರ ಬೀಳಿಸೋಕೆ ನಾವು ಪ್ರಯತ್ನ ಮಾಡಿದ್ರು ಏನು ಆಗುದಿಲ್ಲ ನಾವು ಸುಮ್ಮನೆ ಕೂತ್ಕೊಳ್ಳುದಿಲ್ಲ ನಮ್ ಕೆಲಸ ನಾವು ಮಾಡ್ತೀವಿ ನೋಡ್ರಿ ಜಿಂದಾಲು ನಮ್ಗೆ ಇಂಡಸ್ಟ್ರೀಸ್ ಬರ್ಬೇಕು ಕೈರುಗಾರಿಕೆಗೆ ಉತ್ತೇಜನ ಕೊಡಬೇಕು ಕರ್ನಾಟಕ ರಾಜ್ಯದಲ್ಲಿ ಏನು ಪಾಲಿಸಿ ಇದೆ ಆ ಪಾಲಿಸಿ ಪ್ರಕಾರ ನಾವು ಮಾಡಿದ್ದೀವಿ ಸರ್ಕಾರ ಈಗೇನು ನಾವು ಹೊಸದಾಗಿ ಏನು ಕೊಟ್ಟಿಲ್ಲ ಮೊದಲು ಕೊಟ್ಟಿದ್ದನ್ನ ರಾಟಿಫೈ ಮಾಡಿ ಅವ್ರಿಗೆ ಸೇಲ್ ರೀ ಮಾಡಿಕೊಟ್ಟಿದೀವಿ ಸಾವಿರಾರು ಜನ ಲಕ್ಷಾನ್ ಜನ ಇಂಡಸ್ಟ್ರೀಸ್ಗೆ ಏನು ಒಂದು ಇದನ್ನು ಮಾಡಿಕೊಟ್ಟಿದ್ದೀವಿ ಅದನ್ನೇ ನಾವು ಮಾಡೋದು ಬಿ ಜೆ ಅವರು ಏನು ಮಾಡಿದ್ದಾರೆ ಅದನ್ನೇ ನಾವು ರ್ಯಾಟಿಫೈ ಮಾಡಿದ್ವಿ ಶಾಸಕ